ಹಾಯ್ ಫ್ರೆಂಡ್ಸ್, ಎಲ್ರಿಗೂ Malligemadu channel ಗೆ ಸ್ವಾಗತ. ಇವತ್ತು ನಾನು chicken fried rice ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೇನೆ. ಇದು ನೀವು ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೂ ಕೂಡ ಹಾಕ್ಬೋದು, ಹಾಗೆ ಮನೆಯಲ್ಲಿ ಕೂಡ ಮಾಡ್ಬೋದು. ತುಂಬ ರುಚಿಯಾಗಿರ್ತದೆ ಮತ್ತು ತುಂಬ ಸುಲಭವಾಗಿ ಮಾಡ್ಬೋದು. ತರಕಾರಿ ಒಂದು ಕಟ್ ಮಾಡಲಿಕ್ಕೆ ಮಾತ್ರ ಇರೋದು, ಮತ್ತೆ ಏನು ಕೆಲಸ ಇಲ್ಲ ಇದರಲ್ಲಿ, ದಿಢೀರಂತ ಮಾಡ್ಕೋಬೋದು. ಈಗ ನಾವು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಚಿಕನ್ ಪೀಸಸನ್ನು ತಗೊಂಡಿದ್ದೇನೆ. ಬೋನ್ ಎಲ್ಲ ಬೇಡ, ಮಾಂಸದ ಪೀಸ್ ಇದ್ರೆ ತಗೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಪೆಪ್ಪರ್ ಪೌಡರ್, ಹಾಗೆ ಕೆಂಪು ಮೆಣಸಿನ ಪುಡಿ ಒಂದೊಂದು ಸ್ಪೂನ್ ಹಾಕೊಳ್ಳಿ. ಕರಿಮೆಣಸಿನ ಪುಡಿ ಒಂದು ಸ್ಪೂನು, ಹಾಗೆ ಒಂದು ಕಾಲು ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಕೂಡ ಹಾಕಿ, ಹಾಗೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಕೂಡ ಹಾಕಿ ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಸ್ವಲ್ಪ ಒಂದು 5 ನಿಮಿಷದವರೆಗೆ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. ಇದಕ್ಕೆ ಸ್ವಲ್ಪ ಲಿಂಬುವನ್ನು ಕೂಡ ಹಿಂಡ್ಕೊಳ್ಳಿ, ಬೇಗ ಮ್ಯಾರಿನೇಟ್ ಆಗ್ತದೆ. ಇದನ್ನು ಬದಿಗಿಡಿ. ಇಲ್ಲಿ ನಾನು 1 ಕಪ್ನಷ್ಟು ಬಾಸುಮತಿ ರೈಸ್ ತಗೊಂಡಿದ್ದೇನೆ. ಅದನ್ನು ನೀರಲ್ಲಿ ನೆನೆ ಹಾಕೊಳ್ಬೇಕು. ಒಂದು 10 ನಿಮಿಷದವರೆಗೆ ನೆನೆ ಹಾಕೊಳ್ಳಿ. ನೆನೆ ಹಾಕಿದ ನಂತರ ಅದನ್ನು ಬಸಿಬೇಕು. ಚೆನ್ನಾಗಿ ತೊಳೆದು ನೀರನ್ನು ಬಸ್ದಿಟ್ಕೊಳ್ಳಿ. ಇಲ್ಲಿ ನೋಡ್ಬೋದು ನೀವು, ನೀರೆಲ್ಲ ತೆಗೆದಿದ್ದೇನೆ. ಅದನ್ನು ನಾನಿಲ್ಲಿ ಕುಕ್ಕರಲ್ಲಿ ಅನ್ನ ಮಾಡ್ಕೊಳ್ತಿದ್ದೇನೆ. ಅಕ್ಕಿ ಹಾಕಿ, ಉಪ್ಪು, ಲವಂಗ ಎಲ್ಲ ಹಾಕಿ ಅನ್ನ ಮಾಡ್ಕೊಳ್ತಿದ್ದೇನೆ. ಹಾಗೆ ಒಂದು ಬೌಲ್ ತಗೊಳ್ಳಿ, ಅದಕ್ಕೆ 2 ಮೊಟ್ಟೆಯನ್ನು ಒಡೆದು ಹಾಕಿ. ಇನ್ನೊಂದು ಮೊಟ್ಟೆ ಕೂಡ ಜಾಸ್ತಿ ಹಾಕೋಬಹುದು ಬೇಕಾದರೆ. ಹಾಗೆ ಇಲ್ಲಿ ಮೊಟ್ಟೆಯ ಓಡೆ ಎಲ್ಲ ಬಿದ್ದಿದೆ, ಅದನ್ನು ತೆಗೆದಿಟ್ಕೊಳ್ಳಿ. ಈಗ ಇದಕ್ಕೆ 1 ಸ್ಪೂನಷ್ಟು ಪೆಪ್ಪರ್ ಪೌಡರ್, ಅರಶಿನದ ಪುಡಿ, ಹಾಗೆ ಉಪ್ಪನ್ನು ಸೇರಿಸಿ ಕಲಸಿ ಇಡಬೇಕು. ಬದಿಗೆ ಇಟ್ಕೊಳ್ಬೇಕು. ಎಲ್ಲವನ್ನ ರೆಡಿ ಮಾಡಿಕೊಂಡ್ರೆ ಬೇಗ ನಮಗೆ ಫ್ರೈಡ್ ರೈಸ್ ಮಾಡಲಿಕ್ಕೆ ಆಗ್ತದೆ. ಎಲ್ಲವನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಬದಿಗಿಡಿ. ಈಗ ಒಂದು ಕಾವಲಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೇನೆ. ಈಗ ನಾನು ಚಿಕನನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಅದನ್ನು ಎಣ್ಣೆಯಲ್ಲಿ ಹಾಕಿ, ಸ್ವಲ್ಪ ಎಣ್ಣೆ ಸಾಕು, ಹಾಕಿ ಒಂದೊಂದೇ ಚಿಕನ್ ಪೀಸಸನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಫ್ರೈಡ್ ರೈಸ್ ಎಲ್ರಿಗೂ ಇಷ್ಟ ಆಗ್ತದೆ. ಇದನ್ನು ನೀವು ಮಾಡಿ ವೆಜ್ಜಲ್ಲಿ ಕೂಡ ಇದನ್ನು ಮಾಡ್ಬೋದು. ಚಿಕನ್ ಒಂದು ಸ್ಕಿಪ್ ಮಾಡಿದರೆ ಆಯಿತು. ಹಾಗೆ ಈ ರೆಸಿಪಿಯನ್ನು ನೋಡೋ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನು ಶೇರ್ ಮಾಡಿ. ನೋಡಿ, ನಾನಿಲ್ಲಿ ಒಂದೊಂದೇ ಪೀಸಸನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಪೀಸ್ ಕೂಡ ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿದೆ ಅಂತ. ಚಿಕನನ್ನು ಮೇಲೆ ಕೆಳಗೆ ಮಾಡಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಎರಡು ಕಡೆ ಕೂಡ ಬೇಯಬೇಕು, ಒಳ್ಳೆ ಬೇಯಬೇಕಿದೆ ಈಗ ಇಲ್ಲೇ. ಮತ್ತೆ ನಾವು ಸೀದಾ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡ್ಕೊಳ್ಳಿ. ಡೀಪ್ ಫ್ರೈ ಕೂಡ ಮಾಡ್ಬೋದು, ಬೇಡ ಅಂತ ಹೇಳಿದ್ರೆ ಈ ಥರ ಮಾಡ್ಕೊಳ್ಳಿ. ಈಗ ಎಲ್ಲ ಫ್ರೈ ಆಗಿದೆ.
ಇದನ್ನು ನಾನೊಂದು ಪ್ಲೇಟಿಗೆ ಹಾಕಿಟ್ಟಿರ್ತೇನೆ. ಹಾಗೆ ಇನ್ನೊಂದು ಬಾಣಲೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಸ್ಪೂನ್ ಹಾಕಿದರೆ ಸಾಕಾಗ್ತದೆ. ಈಗ ಇದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡ ಬೆಳ್ಳುಳ್ಳಿ, ಎಲ್ಲ ತರಕಾರಿಯನ್ನಾಗಲಿ ಯಾವುದನ್ನಾಗಲಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಹಾಗೆ ಹಸಿಮೆಣಸು, 2 ಹಸಿಮೆಣಸನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗಿದೆ. ಈಗ ಒಂದು ಗಡ್ಡೆ ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಫ್ರೈ ಆದ ನಂತರ ಇದಕ್ಕೀಗ ನಾವು ತರಕಾರಿಯನ್ನ ಆ್ಯಡ್ ಮಾಡ್ಕೊಳ್ಬೇಕು. ತರಕಾರಿ ಕೂಡ ನಿಮ್ಮಲ್ಲಿ ಇದ್ದದನ್ನು ಹಾಕೊಳ್ಳಿ. ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿದ ಕ್ಯಾರೆಟ್ ಒಂದು ಹಾಕಿದ್ದೇನೆ. ಹಾಗೆ ಬೀನ್ಸ್ 1 ಕಪ್ನಷ್ಟು, ಸ್ಪ್ರಿಂಗ್ ಆನಿಯನ್ ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೇನೆ. ಹಾಗೆ ಕ್ಯಾಪ್ಸಿಕಮ್ 1 ಕಪ್ನಷ್ಟು ಹಾಕೊಂಡಿದ್ದೇನೆ. ನಿಮ್ಮಲ್ಲಿ ಯಾವ ತರಕಾರಿ ಇದೆ ಅದನ್ನು ಹಾಕೋಬಹುದು, ಇಲ್ಲದಿದ್ದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಎಲ್ಲವನ್ನ ಈಗ ಫ್ರೈ ಮಾಡ್ಕೊಳ್ಬೇಕು. ಫ್ಲೇಮ್ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಸ್ವಲ್ಪ ಫಾಸ್ಟಾಗಿ ಕುಕ್ ಆಗಲಿ. ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೀಗ ನಾವು ಮಸಾಲೆ ಪುಡಿಗಳನ್ನು ಹಾಕೊಳ್ಬೇಕು. ಸ್ವಲ್ಪ ಅರ್ಧ ಬೆಂದಿದೆ ಈಗ ತರಕಾರಿ ಎಲ್ಲ. ಈಗ 1 ಸ್ಪೂನಷ್ಟು ಕೆಂಪು ಮೆಣಸಿನ ಪುಡಿ, ಹಾಗೆ ಪೆಪ್ಪರ್ ಪೌಡರ್ ಅರ್ಧ ಸ್ಪೂನಷ್ಟು, ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಇಲ್ಲಿ ಹಾಕೋಬೇಕು. ಹಾಗೆ ಸೋಯಾ ಸಾಸನ್ನು 1 ಸ್ಪೂನಷ್ಟು ಹಾಕೊಳ್ತಾ ಇದ್ದೇನೆ. ಟೊಮೆಟೊ ಸಾಸ್ 1 ಸ್ಪೂನಷ್ಟು ಹಾಕೊಳ್ತಾ ಇದ್ದೇನೆ. ಎಲ್ಲವನ್ನ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ತರಕಾರಿ ಸರಿಯಾಗಿ ಬೇಯ್ತದೆ. ಈಗ ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಡ ಚಿಕನ್ ಪೀಸಸ್ ಇದೆಯಲ್ಲ, ಅದನ್ನು ಕೂಡ ಹಾಕೊಳ್ಬೇಕು. ಎಲ್ಲವನ್ನ ಒಮ್ಮೆ ಮಿಕ್ಸ್ ಮಾಡಿ ಚೆನ್ನಾಗಿ. ಈಗ ನಡುವೆ ಒಂಚೂರು ಜಾಗ ಮಾಡ್ಕೊಳ್ಳಿ ಕಾವಲಿದು. ಈಗ ಮೊಟ್ಟೆಯನ್ನ ಮಿಕ್ಸ್ ಮಾಡಿಟ್ಕೊಂಡಿದ್ದೇವೆ ನೋಡಿ, ಉಪ್ಪು ಪೆಪ್ಪರ್ ಎಲ್ಲ ಹಾಕಿ ಅದನ್ನೀಗ ಹಾಕಬೇಕು. ಹಾಕಿದ ಕೂಡಲೇ ಅದನ್ನ ಕಲಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಒಂದೆರಡು ನಿಮಿಷ ತಗೊಳ್ಳಿ, ನಂತರ ಅದನ್ನ ಫ್ರೈ ಮಾಡ್ಕೊಳ್ಳಿ. ಅಂದ್ರೆ ದೊಡ್ಡ ದೊಡ್ಡ ಪೀಸ್ ಇದ್ರೆ ಒಳ್ಳೇದು, ಇಲ್ಲಾಂದ್ರೆ ಎಲ್ಲ ಕರಗಿ ಹೋಗ್ತದೆ ಮೊಟ್ಟೆ. ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿ ಚೆನ್ನಾಗಿ. ಈಗ ನಾವಿದಕ್ಕೆ ಅನ್ನವನ್ನ ಸೇರಿಸ್ಕೊಳ್ಬೇಕು. ಮುಕ್ಕಾಲು ಭಾಗ ನಮ್ಮ ಫ್ರೈಡ್ ರೈಸ್ ರೆಡಿ ಆಗಿದೆ. ಈಗ ಮಾಡಿಟ್ಕೊಂಡ ಅನ್ನ ಅದನ್ನ ಪ್ಲೇಟಲ್ಲಿ ಹಾಕಿಡಿ, ಉದುರು ಉದುರಾಗಿರ್ತದೆ. ಈಗ ಎಷ್ಟು ಬೇಕು ಅಷ್ಟು ಅನ್ನವನ್ನ ನೀವು ಸೇರಿಸ್ಕೊಳ್ಬೋದು. ಇಲ್ಲಾಂದ್ರೆ ನಾನು 1 ಕಪ್ನಷ್ಟು ಮಾಡಿದ್ದೇನೆ, ಅದೆಲ್ಲವನ್ನ ಇಲ್ಲಿ ಹಾಕ್ತಾ ಇದ್ದೇನೆ. ಎಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತರಕಾರಿ, ಮಸಾಲೆ ಪೌಡರ್, ಮೊಟ್ಟೆ, ಚಿಕನ್, ಅನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀವು ಅನ್ನ ಮತ್ತೆ ಹಾಕಿದಂತ ಗೊತ್ತಾಗಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ಮೇಲ್ಗಡೆ ಸ್ಪ್ರಿಂಗ್ ಆನಿಯನ್ ಇದ್ರೆ ಅದನ್ನು ಕೂಡ ಹಾಕಿ, ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ಹಾಕ್ಬೋದು, ಏನ್ ತೊಂದರೆ ಇಲ್ಲ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಸುಲಭವಾಗಿ ಮಾಡ್ಬೋದು, ನಿಮ್ಗೆ ಬಿಗಿನರ್ಸ್ ಕೂಡ ಆರಾಮದಲ್ಲಿ ಇದನ್ನ ಮಾಡ್ಕೊಳ್ಬೋದು.
ಕೊನೆಯಲ್ಲಿ 1 ಸ್ಪೂನಷ್ಟು ಲಿಂಬು ಇಲ್ಲಾಂದ್ರೆ ವಿನೆಗರ್ ಹಾಕ್ಬೋದು. ಹಾಗೆ 1 ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕಿ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ chicken fried rice ರೆಡಿ ಆಗಿದೆ. ನಾನೀಗ ಇದನ್ನ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾ ಇದ್ದೇನೆ, ಪ್ಲೇಟಿಗೆ ಹಾಕೊಳ್ತಾ ಇದ್ದೇನೆ. ನೀವು ಕೂಡ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನ ಶೇರ್ ಮಾಡಿ. ಈ ರೆಸಿಪಿಯನ್ನ ನೋಡಿದ್ರಲ್ಲ, ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.